ನಮಸ್ಕಾರ. ನೀವು ವಾತ, ಪಿತ್ತ, ಕಫ ಈ ಮೂರು ದೋಷಗಳನ್ನು ಸಮವಾಗಿ ಮಾಡದೆ ನೀವು ಆಸನ, ಪ್ರಾಣಾಯಾಮ, ಸೂರ್ಯ ನಮಸ್ಕಾರ ಎಲ್ಲವನ್ನು ಏನಾದರೂ ಅಭ್ಯಾಸ ಮಾಡ್ತಾ ಇದ್ದರೆ ಅದರಿಂದ ನಿಮಗೆ ಯಾವುದೇ ರೀತಿಯಿಂದ ಲಾಭ ಆಗೋದಿಲ್ಲ. ತಲೆಯಲ್ಲಿ ಇಟ್ಟುಕೊಳ್ಳಿ. ಯಾಕೆ ಅಂತಂತಂದರೆ ಈ ವಾತ, ಪಿತ್ತ, ಕಫಗಳು ನಮ್ಮ ಶರೀರದಲ್ಲಿ ಅವು ಹೇಗಿರ್ತವೆ ಅಂದರೆ ಸಮಮಾತ್ರದಲ್ಲಿ ಇದ್ದಾಗ ಅವು ಅಮೃತದಂತೆ ಕೆಲಸ ಮಾಡ್ತವೆ. ಆದರೆ ಅವು ಏನಾದರೂ ಏರುಪೇರು ಆದಲ್ಲಿ, ಹೆಚ್ಚಾದಲ್ಲಿ ಏನಾಗುತ್ತೆ ಅಂತಂದರೆ ದೊಡ್ಡ ಸಮಸ್ಯೆ ಆಗುತ್ತೆ. ಕಡಿಮೆ ಆದ್ರೂ ಸಮಸ್ಯೆ, ದೊಡ್ಡ ಪ್ರಮಾಣದಲ್ಲಿ ಹೆಚ್ಚಾದರೂ ಸಮಸ್ಯೆ. ಅದಕ್ಕೋಸ್ಕರ ಯೋಗಶಾಸ್ತ್ರದಲ್ಲಿ ಪಂಚಕರ್ಮ ಅಥವಾ ಷಟ್ಕರ್ಮ ಅಂತ ಕರೀತಾರೆ ಇದನ್ನು. ಹಾಂ, ಈ ಷಟ್ಕರ್ಮಗಳನ್ನು ಆಚರಣೆ ಮಾಡಿಬಿಟ್ಟು ಶರೀರವನ್ನು ಸಂಪೂರ್ಣವಾಗಿ ಶುದ್ಧೀಕರಣ ಮಾಡಿಬಿಟ್ಟು ಆಗ ನಾವು ಆಸನಕ್ಕೆ ಹೋಗಬೇಕು, ಪ್ರಾಣಾಯಾಮಕ್ಕೆ ಹೋಗಬೇಕು ಅಂತ ಶಾಸ್ತ್ರದಲ್ಲಿ ಹೇಳಲಾಗಿದೆ. ನಾವೇನು ಮಾಡ್ತೀವಿ ಅಂತಂದರೆ ಸಂಪೂರ್ಣವಾಗಿ ಶರೀರದಾದ್ಯಂತ ವಿಷಯುಕ್ತವಾದಂಥ ಪದಾರ್ಥಗಳನ್ನು ಶರೀರದಲ್ಲಿ ಇಟ್ಕೊಂಡು ನಾವು ಧನುರಾಸನ ಮತ್ತು ಹಸ್ತಪಾದಾಸನ, ಚಕ್ರಾಸನಗಳೆಂಬ ಆಸನಗಳನ್ನು ಅಭ್ಯಸಿಸುವ ಸಂದರ್ಭದಲ್ಲಿ ಆ ಒಳಗಿರುವ ವಿಷಯುಕ್ತವಾದ ಪದಾರ್ಥಗಳು ಶರೀರಾದ್ಯಂತ ಎಲ್ಲ ಕಡೆ ಹೋಗಿ ಬಿಟ್ಟು ಸಂಪೂರ್ಣವಾಗಿ ಶರೀರವನ್ನು ನಾಶ ಮಾಡುವಂಥ ಕಾರ್ಯಗಳು ಮಾಡ್ತಾ ಇರ್ತವೆ. ಶರೀರದಲ್ಲಿ ಕೆಟ್ಟ ಕಲ್ಮಶ ಇದೆ ಅಂದರೆ ಆಸನ ಮಾಡುವಂಥ ಸಂದರ್ಭದಲ್ಲಿ ರಕ್ತ ಪರಿಚಲನೆ ಬಹಳ ವೇಗವಾಗಿ ಆಗುತ್ತೆ. ಆ ಸಂದರ್ಭದಲ್ಲಿ ಸಮಸ್ಯೆ ಏನಾಗುತ್ತೆ ಗೊತ್ತಾ? ಯಾವ ಯಾವ ಅಂಗದಲ್ಲಿ ಕೆಟ್ಟ ರಕ್ತ ಹೋಗುತ್ತೋ ಆ ಅಂಗ ಎಲ್ಲ ಭಂಗ ಆಗ್ತಾ ಹೋಗುತ್ತೆ. ಅದಕ್ಕೆ ಭಂಗ ಅಂದರೆ ಕೆಡುತ್ತೆ ಅಂತ, ಹಾಳಾಗುತ್ತೆ. ಅದಕ್ಕೋಸ್ಕರ ನಾನು ಹೇಳ್ತದೆ ಇಷ್ಟೇ, ವಾತ, ಪಿತ್ತ, ಕಫ ಈ ಸಂಪೂರ್ಣವಾಗಿ ದೋಷಗಳನ್ನು ಸಮವಾಗಿ ಮಾಡಿಕೊಂಡು ಅಭ್ಯಾಸ ಮಾಡುವಂಥ ಪ್ರಯತ್ನ ಮಾಡಿ. ಘೇರುಂಡ ಮಹರ್ಷಿಗಳು ಕೂಡ ಹೇಳೋದು ಇದನ್ನೇ. ಯಾವ ವ್ಯಕ್ತಿಯ ಶರೀರದಲ್ಲಿ ವಾತ, ಪಿತ್ತ, ಕಫಗಳು ಹೆಚ್ಚಾಗಿವೆಯೋ ಆ ವ್ಯಕ್ತಿ ಮೊದಲು ಷಟ್ಕರ್ಮಗಳನ್ನು ಆಚರಿಸಿ ದೇಹದ ಶುದ್ಧೀಕರಣ ಮಾಡಿಕೊಂಡು ಆಗ ಆಸನ ಪ್ರಾಣಾಯಾಮ ಮಾಡುವುದಕ್ಕೆ ಅರ್ಹನಾಗ್ತಾನೆ ಅಂತ ಮಹರ್ಷಿ ಘೇರುಂಡನೇ ಹೇಳಿದ್ದಾರೆ ಘೇರುಂಡ ಸಂಹಿತೆಯಲ್ಲಿ. ಅದಕ್ಕೋಸ್ಕರ ನೀವು ಮೊದಲು ಪ್ರಯತ್ನ ಏನು ಮಾಡ್ತೀರಿ ಅಂದರೆ ನಿಮ್ಮ ಹತ್ತಿರದಲ್ಲಿರುವಂತಹ ಯೋಗ ಗುರುಗಳನ್ನು ಸಂಪರ್ಕಿಸಿ ಅಥವಾ ಷಟ್ ಅಥವಾ ಪಂಚಕರ್ಮ ಕೇಂದ್ರಕ್ಕೆ ಭೇಟಿ ಕೊಟ್ಟು ನೀವು ಮೊದಲು ಶರೀರವನ್ನು ಶುದ್ಧೀಕರಣ ಮಾಡಿಕೊಳ್ಳಿ. ಶುದ್ಧೀಕರಣ ಮಾಡಿಕೊಂಡಾಗ ಮಾತ್ರ ನಿಮ್ಮ ದೇಹದಲ್ಲಿ ಆಸನಗಳು ಮಾಡಿದಲ್ಲಿ ಬಹಳ ಅದ್ಭುತವಾದಂಥ ಪರಿಣಾಮ ಬೀರುತ್ತೆ. ಅದರಿಂದ ನಿಮ್ಮ ಶರೀರ ಬಲಿಷ್ಠ ಆಗುತ್ತೆ, ಮನಸ್ಸು ಶಾಂತಿಯಾಗುತ್ತೆ, ಮುಖದಲ್ಲಿ ತೇಜಸ್ಸು ಬರುತ್ತೆ, ಪೂರ್ತಿ ಜೀವನನೇ ಸಂಪೂರ್ಣವಾದ ಸ್ವರ್ಗದತ್ತ ಕೊಂಡೊಯ್ಯುತ್ತೆ. ಆಗ ನಿಮ್ಮ ಜೀವನನೇ ಧರೆಗಿಳಿದ ಸ್ವರ್ಗದಂತೆ ಆಗುತ್ತೆ. ಅದು ಆ ಜೀವನ ನಿಮ್ಮದಾಗಬೇಕು ಅಂದರೆ ನೀವು ಈ ಷಟ್ಕರ್ಮಗಳನ್ನು ಆಚರಿಸಿ. ಮುಂಬರುವ ವಿಡಿಯೋಗಳಲ್ಲಿ ಒಂದೊಂದಾಗಿ ಸಂಪೂರ್ಣ ಆರೂ ಕರ್ಮಗಳನ್ನು ಯಾವ ರೀತಿ ಅಭ್ಯಾಸ ಮಾಡಬೇಕು ಅಂತ ಮುಂಬರುವ ವಿಡಿಯೋಗಳಲ್ಲಿ ನಾವು ಖಂಡಿತವಾಗಿಯೂ ಹೇಳ್ತೀವಿ. ಅಲ್ಲಿವರೆಗೂ ಆರೋಗ್ಯವಾಗಿರಿ ಅಂತ ಹೇಳ್ತಾ, ನಿಮ್ಮ ಆರೋಗ್ಯ ನಮ್ಮ ಮತ್ತು ನಿಮ್ಮ ಕಾಳಜಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.